ವಿಶಾಲ ಕರ್ನಾಟಕದ ನೆಲ್ಮೆಯ ಪ್ರೀತಿಯ ವಿದ್ಯಾರ್ಥಿಗಳೇ, ವಿದ್ಯಾರ್ಥಿನಿಯರೇ, ಮಕ್ಕಳ ಪೋಷಕರೇ, ಇವತ್ತಿನ Excel P U college ರಾಜ್ಯದ ಹೆಮ್ಮೆಯ ಪಿ ಯು ಕಾಲೇಜ್. ಈ ಕಾಲೇಜಿನ ಈ ವಾರ್ಷಿಕೋತ್ಸವ ಸಮಾರಂಭದಲ್ಲಿ ಭಾಗವಹಿಸಿರುವಂಥ ಸುಳ್ಯ ಕ್ಷೇತ್ರದ ನೂತನ ಶಾಸಕಿ ಸಹೋದರಿ ಶ್ರೀಮತಿ ಭಾಗೀರಥಿ ಮುರಳ್ಯರವರೇ, ಅದೇ ರೀತಿ ರಾಜ್ ನಮ್ಮ ಹೆಮ್ಮೆಯ ಕರ್ನಾಟಕ ರಾಜ್ಯದಿಂದ I A S ಪದವಿ ಪಡೆದು ಇವತ್ತು ರೂರಲ್ ಲೈವ್ಲಿಹುಡ್ನ ನಿರ್ದೇಶಕಿಯಾಗಿ ಡೆಲ್ಲಿಯಲ್ಲಿ ಸೇವೆ ಮಾಡ್ತಾ ಇರುವಂಥ ಶ್ರೀಮತಿ ರಾಜೇಶ್ವರಿ ಎಸ್ ಎಂ ರವರೇ, ಅದೇ ರೀತಿ ನಮ್ಮ ಹೆಮ್ಮೆಯ ಡಿಸ್ಟ್ರಿಕ್ಟ್ ಮೆಡಿಕಲ್ ಆಫೀಸರ್ ಅಂದರೆ ನಮ್ಮ ಮ- ಹೆಮ್ಮೆಯ ವೆನ್ಲಾಕ್ ಆಸ್ಪತ್ರೆಯ ಹೆಡ್ ಅಂದರೆ ಜಿಲ್ಲೆಯ ಎಲ್ಲ ಆಸ್ಪತ್ರೆಗಳ ಹೆಡ್ ಆಗಿರುವಂಥ ವೈದ್ಯಾಧಿಕಾರಿ ಡಾಕ್ಟರ್ ಶಿವಪ್ರಕಾಶ್ ರವರೇ, ಅದೇ ರೀತಿ ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂಥ Belthangady ಖ್ಯಾತ ವೈದ್ಯರಾದಂಥ ಡಾಕ್ಟರ್ ಪ್ರದೀಪ್ ಕುಮಾರ್ ನಾವೂರ್ರವರೇ, ನಮ್ಮ ಈ ವಿದ್ಯಾಸಂಸ್ಥೆಯ ಅಧ್ಯಕ್ಷರು, ಕಾರ್ಯಕ್ರಮದ ಅಧ್ಯಕ್ಷರು ಆಗಿರುವಂಥ ಸುಮಂತ್ ಕುಮಾರ್ ಜೈನ್ರವರೇ, ಅದೇ ರೀತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂಥ ಅಭಿರಾಮ್ ರವರೇ, ನವೀನ್ ಕುಮಾರ್ ಮರಿಕೆಯವರೇ, ಡಾಕ್ಟರ್ ಪ್ರಜ್ವಲ್ ರವರೇ, ಕಾಲೇಜಿನ ಎಲ್ಲ ಶಿಕ್ಷಕ ಶಿಕ್ ಬಂಧುಗಳೇ, ಮಕ್ಕಳ ಪೋಷಕರೇ, ಬೆಳ್ ಈ Belthangady ತಾಲೂಕಿನ ನಾಗರಿಕ ಬಂಧುಗಳೇ, ಮಾಧ್ಯಮ ಮಿತ್ರರೇ, ಬಹಳ ಸಂತೋಷ ಆಗ್ತಾ ಇದೆ. ನಾನು ವಿಶಾಲ ಕರ್ನಾಟಕ ಅಂತ ಹೇಳಿದೆ, ಯಾಕಂದರೆ ಇವತ್ತು ಈ ವಿದ್ಯಾ ಎಕ್ಸೆಲ್ ಪರ್ಬ ಅಂದರೆ ಎಕ್ಸೆಲ್ ಹಬ್ಬ ನಡೀತಾ ಇದೆ. ಪರ್ಬ ಅಂದರೆ ನಮ್ಮ ತುಳುನಾಡಿನ ಶಬ್ದ ಪ- ಪರ್ಬ ಅಂತ, ಆ, ಕನ್ನಡದಲ್ಲಿ ಅದು ಹಬ್ಬ. ಆ ಹಬ್ಬವನ್ನು ಎಕ್ಸೆಲ್ ವಿದ್ಯಾರ್ಥಿಗಳು, ವಿದ್ಯಾರ್ಥಿಗಳ ಪೋಷಕರು ಸಂತೋಷ ಪಡುವಂಥ ವಿಶೇಷವಾದಂಥ ಕಾರ್ಯಕ್ರಮ. ಈ ಎಕ್ಸೆಲ್ ವಿದ್ಯಾಸಂಸ್ಥೆ ಇವತ್ತು ನಮ್ಮ ಅಧ್ಯಕ್ಷರಾದ ಸುಮಂತ್ ಕುಮಾರ್ ಜೈನರ ನಾಯಕತ್ವದಲ್ಲಿ ಇಲ್ಲಿಯ ಶಿಕ್ಷಕ ಬಂಧುಗಳ ಸಹಕಾರದೊಡನೆ ಇವತ್ತು ರಾಜ್ಯದ ಒಂದು ಪ್ರತಿಷ್ಠಿತ ಪಿ ಯು ಕಾಲೇಜಾಗಿ ಪರಿವರ್ತನೆ ಆಗಿದೆ. ಒಂದು ಸಣ್ಣ ವಿಷಯ ಅಲ್ಲ. ಮೂರು ಸಾವಿರ ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನು ಶಿಕ್ಷಣ ಕೊಡುವಂಥ ಮಹಾ ವಿದ್ಯಾಲಯವಾಗಿ ಇದು ಇವತ್ತು ಪರಿವರ್ತನೆ ಆಗಿದೆ. ಕರ್ನಾಟಕ ರಾಜ್ಯದ ಕೋ ಬೇರೆ ಬೇರೆ ಭಾಗಗಳಿಂದ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ವಿದ್ಯಾಭ್ಯಾಸಕ್ಕಾಗಿ ಇಲ್ಲಿ ಬಂದು ವಿದ್ಯಾಭ್ಯಾಸವನ್ನು ಪಡೀತಾ ಇದ್ದೀರಿ. ಎಕ್ಸೆ ಈ ಎಕ್ಸೆಲ್ ಕಾಲೇಜ್ ಯಾಕಂದರೆ ಇವತ್ತು ಪೋಷಕರ ಆಶಯ, ನನ್ನ ಮಕ್ಕಳು ಡಾಕ್ಟ್ರ್ ಆಗಬೇಕು, ಇಂಜಿನಿಯರ್ ಆಗಬೇಕು, ಆ ಆಸೆ, ಆ ನಿರೀಕ್ಷೆಯಿಂದ ತಮ್ಮನ್ನೆಲ್ಲ ಈ ವಿದ್ಯಾಸಂಸ್ಥೆಗೆ ವಿದ್ಯಾಭ್ಯಾಸಕ್ಕಾಗಿ ಕಳಿಸಿದ್ದಾರೆ. ನಿಮಗೆ ಸ್ವಲ್ಪ ಕಷ್ಟ ಆಗ್ಬೋದು, ಬೆಳಿಗ್ಗೆ ನಾಲ್ಕು ಗಂಟೆಗೆ ಹೇಳಬೇಕು. ವೆರಿ ಸ್ಟ್ರಿಕ್ಟ್ ನಮ್ಮ ಲೆಕ್ಚರರ್ಸ್ ಎಲ್ಲ ಬಹಳ, ಯಾಕೆಂದರೆ we want rank. ನಮಗೆ ಕಾಲೇಜಿಗೆ ರ್ಯಾಂಕ್ ಬರಬೇಕು, ಆ ಮಕ್ಕಳಿಗೆ ರ್ಯಾಂಕ್ ಬರಬೇಕಾಗಿದ್ದರೆ ಪ ಕಠಿಣ ಪರಿಶ್ರಮ ಬಹಳ ಅವಶ್ಯಕತೆ ಇದೆ. ಬೆಳಿಗ್ಗೆ ನಾಲ್ಕು ಗಂಟೆಗೆ ಎಬ್ಬಿಸ್ತಾರೆ, ರಾತ್ರಿ ಕೂಡ ಹನ್ನೊಂದು ಗಂಟೆವರೆಗೆ ಓದಲಿಕ್ಕೆ ಹೇಳ್ತಾರೆ. ಕ್ಲಾಸ್ನಲ್ಲಿ ಕೂಡ ಕಾನ್ಸಂಟ್ರೇಷನ್, ವಿದ್ಯಾರ್ಥಿಗಳ ಕಾನ್ಸಂಟ್ರೇಷನ್ ಸಬ್ಜೆಕ್ಟ್ ಮೇಲೆ ಒಂದು ಬೀಳುವ ಹಾಗೆ ಭಾಳ ಸ್ಟ್ರಿಕ್ಟಾಗಿ ಮಕ್ಕಳನ್ನು, ಇದು ಎರಡೇ ವರ್ಷ, ಈ ಎರಡು ವರ್ಷ ತಾವು ಕಷ್ಟಪಟ್ಟರೆ ತಮ್ಮ ಬದುಕು ಬಂಗಾರವಾಗ್ತದೆ. ಆದ್ದರಿಂದ ಯಾಕೆಂದರೆ ನಾವೆಲ್ಲ ಇದನ್ನೆಲ್ಲ ಇದರಿಂದ ವಂಚಿತರಾದವರು. ಈ ಕಷ್ಟಪಡುವುದ್ರ ಬೇಡ ಅಂತ ಹೋದದ್ರಿಂದಾಗಿ ನಮಗೆ ಡಾಕ್ಟ್ರ್ ಆಗಲಿಕ್ಕೆ ಆಗಲಿಲ್ಲ, ಇಂಜಿನಿಯರ್ ಆಗಲಿಕ್ಕೆ ಆಗಲಿಲ್ಲ. ಏನೋ ಒಂದು ವ್ಯಾಪಾರದಲ್ಲಿ ಹೋಗಿ ರಾಜಕೀಯದಲ್ಲಿ ಇವತ್ತು ಮೇಲೆ ಹೋಗಿರ್ಬೋದು. ಆದರೆ my father wants Abhay Chandra should be a doctor. ಆದರೆ ಅನ್ಫಾರ್ಚುನೇಟ್, ನಾನು ಸರಿಯಾಗಿ ಓದದೇ ಇರುವುದರಿಂದ ನಾನು ಡಾಕ್ಟರ್ ಆಗಲಿಕ್ಕೆ ಸಾಧ್ಯ ಆಗಲಿಲ್ಲ. My father was studied in Banaras. He was a tennis champion of B H U in nineteen thirty nine. He was a cricket captain of Maharajas. ನಮ್ಮ ಡಿ ಎಮ್ ಅವರು ಮೈ ಮೈಸೂರಿನಲ್ಲಿ ಮೆಡಿಕಲ್ ಮಾಡಿದೆ ಅಂತ ಹೇಳಿದರು. ಮೈಸೂರಿನ ಮಹಾರಾಜಾಸ್ ಕಾಲೇಜಿನ cricket captain nineteen twenty six. But ನನ್ನನ್ನು ಎಲ್ಲರೂ ಕೇಳೋದು, why you are not a sports man? But I become sports minister. But I done something to the district. ಇವತ್ತು ನನಗೆ ಹೆಮ್ಮೆ ಇದೆ, ವಿಶ್ವಾಸ ಇದೆ. ಈ ಜಿಲ್ಲೆಯಲ್ಲಿ ಒಂದು ಸಿಂಥೆಟಿಕ್ ಟ್ರ್ಯಾಕ್ ಮಂಗಳ ಸ್ಟೇಡಿಯಂ ಇತ್ತು. ಎರಡನೆಯ ಸಿಂಥೆಟಿಕ್ ಟ್ರ್ಯಾಕ್ ನನ್ನ ಊರು ಮೂಡುಬಿದ್ರೆಯಲ್ಲಿ ನಿರ್ಮಾಣ ಮಾಡುವಂಥ ಶಕ್ತಿ ಭಗವಂತ ನನಗೆ ಕೊಟ್ಟ ಅಂತ ಹೇಳಲಿಕ್ಕೆ ಇಚ್ಛಿಸ್ತೇನೆ. ಇವತ್ತು ಮೂಡುಬಿದ್ರೆಯಲ್ಲಿರುವಂಥ ಸಿಂಥೆಟಿಕ್ ಟ್ರ್ಯಾಕ್ ರಾಜ್ಯದ ಅತಿ ಉತ್ತಮ ಗುಣಮಟ್ಟದ ಒಂದು four hundred metre synthetic track and stadium ನಿರ್ಮಾಣ ಮಾಡಲಿಕ್ಕೆ ಕ್ರೀಡಾ ಮಂತ್ರಿಯಾಗಿ ಸಿದ್ದರಾಮಯ್ಯನವರ ಆಶೀರ್ವಾದದಿಂದ ಮಾಡಲಿಕ್ಕೆ ಸಾಧ್ಯ ಆಯಿತು ಎಂಬುದನ್ನು ಇಲ್ಲಿ ಉಲ್ಲೇಖಿಸಲಿಕ್ಕೆ ನಾನು ಇಚ್ಛಿಸ್ತೇನೆ. ಆದ್ದರಿಂದ ಆಲ್ is destiny. ಆದರೆ ಡೆಸ್ಟಿನಿಯನ್ನೇ ಕಾಯಬಾರ್ದು. ಇವತ್ತು ನಮ್ಮ ರಾಜೇಶ್ವರಿ ಮೇಡಮ್ರವರು ಅವ್ರ ಮಗಳನ್ನು ನಮ್ಮ ಈ ವಿದ್ಯಾಸಂಸ್ಥೆಗೆ ಹಾಕಿದ್ದಾರೆ. ಅವರು she wants she may wants her daughter must be a doctor, but then she want to be she will send her to the I A S. ಯಾಕಂದರೆ ಈ ಭಾರತ ದೇಶದಲ್ಲಿ ಹೆಮ್ಮೆಯ ಒಂದು ನೌಕರಿ ಅಂತ ಇದ್ದರೆ ಅದು I A S. I A S ಅಧಿಕಾರಿಗಳಿಗಿದ್ದಷ್ಟು ಗೌರವ ಯಾವುದೇ ರಾಜಕಾರಣಿಗಿಲ್ಲ. ರಾಜಕಾರಣಿ ಬರ್ತಾನೆ ಹೋಗ್ತಾನೆ, ಆದರೆ I A S ಅಧಿಕಾರಿಗಳು ರಿಟೈರ್ ಆಗುವವರೆಗೆ ಅವರಿಗೆ ಎಷ್ಟು ಬೇಕಾದರೂ ಸಾಮಾನ್ಯ ಜನರಿಗೆ, ಸಾಮಾನ್ಯರಿಂದ ಸಾಮಾನ್ಯ ಪ್ರಜೆಗೆ ಸಹಾಯ ಮಾಡುವಂಥ ಶಕ್ತಿ ಅವರಿಗೆ ದೇವರು ಕೊಟ್ಟಿದ್ದಾರೆ. ಇದು ಭಾರತ ದೇಶದ ಸಂವಿಧಾನ. I A S ಮಂಗಳೂರಿನಲ್ಲಿ ನಮ್ಮ ಜಿಲ್ಲಾಧಿಕಾರಿ ಮನಸ್ಸು ಮಾಡಿದರೆ ಎಷ್ಟೇ ಬಡವನಿಗೂ ಕೂಡ ಅವನಿಗೆ ಸಹಾಯ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಇವತ್ತು ಅದರೊಡನೆ ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂಥ ಶ್ರೀಮತಿ ಭಾಗೀರಥಿ ಮುರಳ್ಯಾರವರು, ಅವರು ನಮ್ಮ ಸಹೋದರಿಯಾಗಿ ಇವತ್ತು ಶಾಸಕರಾಗಿ ಇವತ್ತು ಸೇವೆ ಮಾಡುವಂಥ ಅವಕಾಶವನ್ನು ಪಡೆದಿದ್ದಾರೆ. ಬಹಳ ಜನ ಎಮ್ ಎಲ್ ಎ ಆದ ಎಮ್ ಎಲ್ ಎಗಳಿಗೆ ಎಮ್ ಎಲ್ ಎ ಆಗುವ ಡಾಕ್ಟರ್ಸ್ ಇರ್ಬೋದು, ಇಂಜಿನಿಯರ್ಸ್ ಇರ್ಬೋದು, I A ಎಸ್ನವರಿಗೆ ಆಸೆ ಆದಮೇಲೆ ಎಮ್ ಎಲ್ ಎ ಆಗಬೇಕಂತ. ಆದರೆ ಮೇಡಮ್ ಭಾಳ ಒಂದು ಲಕ್ಕಿ ಲೇಡಿ, ಅವರಿಗೆ ಭಾಳ ಬೇಗ ಎಮ್ ಎಲ್ ಎ ಆಗುವಂಥ ಅವಕಾಶ ಸುಳ್ಯದ ಜನತೆ ಕರುಣಿಸಿದ್ದಾರೆ ಎಂಬುದನ್ನು ಇಲ್ಲಿ ಹೇಳಲಿಕ್ಕೆ ಇಚ್ಛಿಸ್ತೀನಿ. ಇದೆಲ್ಲ ಭಾರತ ದೇಶಕ್ಕೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸಿಕ್ಕಿದಂಥ ಸ್ವಾತಂತ್ರ್ಯದ ಫಲ, ಅಂಬೇಡ್ಕರ್ರ ಸಂವಿಧಾನದ ಫಲ. ಅಂಬೇಡ್ಕರ್ ಅವರು ದೇಶಕ್ಕೆ ಸ್ವಾತಂತ್ರ್ಯ ಬಂದಂಥ ಸಂದರ್ಭದಲ್ಲಿ ದೇಶದ ಸಂವಿಧಾನವನ್ನು ನಿರ್ಮಾಣ ಮಾ ಬರೀತಾರೆ. ಬರೆಯುವಾಗ ಈ ಮೀಸಲಾತಿಯನ್ನು ಸಮಾಜದ ಕಟ್ಟ ಕಡೆಯ ಜನರಿಗೂ ಕೂಡ ಈ ದೇಶದಲ್ಲಿ ಆಳುವಂಥ ಶಕ್ತಿ ಬರಬೇಕು. ನಾವೆಲ್ಲರೂ ಸಮಾನರು, ಭಾರತ ದೇಶದ ಪ್ರಜೆಗಳು, ನಾವು ಶ್ರೀಮಂತರು ಬಡವರು, ಆ ಜಾತಿ ಈ ಜಾತಿ ಯಾವುದೂ ಇಲ್ಲ, ನಾವೆಲ್ಲ ಸಮಾನರು ಎಂಬುದನ್ನು ಸ್ವಾತಂತ್ರ್ಯ ಬಂದಂಥ ಸಂದರ್ಭದಲ್ಲಿ ನಮ್ಮ ಸಂವಿಧಾನ ಕೊಟ್ಟಿದೆ ಎಂಬುದನ್ನು ಅಭಿಮಾನಪೂರ್ವಕವಾಗಿ ಇಲ್ಲಿ ಉಲ್ಲೇಖಿಸಲಿಕ್ಕೆ ನಾನು ಇಚ್ಛಿಸಿದ್ದೇನೆ. ಆದ್ದರಿಂದ ಇವತ್ತು ನಮ್ಮ ಮೇಡಮ್ರವರು ಸುಳ್ಯದಿಂದ ಬಂದಿದ್ದಾರೆ. ನಾವೆಣಿಸಿದೆವು ಅವ್ರು ಬರಲಿಕ್ಕಿಲ್ಲ, ರಾತ್ರಿ ಕತ್ತಲಾಯ್ತಲ್ಲ ಅಂತ. ಆದರೆ ಇವತ್ತು ಶಿಕ್ಷಣದ ಮೇಲೆ ಅಪಾರವಾದಂಥ ಗೌರವ ಇದ್ದದ್ರಿಂದಾಗಿ ಅವರ ಆ, ಒಂದು ಮನಸ್ಸು ಇವತ್ತು ಶಿಕ್ಷಣದ ಮೇಲೆ ಆಕರ್ಷಣೆ ಆದ ಫಲವಾಗಿ ಅವರು ಇಲ್ಲಿಗೆ ಬಂದು ತಮ್ಮನ್ನೆಲ್ಲ ಹರಸಲಿಕ್ಕೆ ಬಂದು ಭಾಗವಹಿಸಿದ್ದಾರೆ. ಇವತ್ತು ಶಿಕ್ಷಣ ನಾನು ಹೇಳಿದೆಲ್ಲ, ಟುಡೇಸ್ ಇವತ್ತಿನ ರಿಜಿಮ್ ಓನ್ಲಿ ಎಜುಕೇಷನ್. ಎಜುಕೇಷನ್ ಇದ್ದರೆ ಮಾತ್ರ ಗೌರವ, ಹಣ ಇದ್ದರೆ, ಸ್ಥಾನಮಾನ ಇದ್ದರೆ ಅಂಥ ಗೌರವ ಲಭ್ಯ ಆಗುವುದಿಲ್ಲ, ಬರ್ತದೆ ಹೋಗ್ತದೆ. ಆದರೆ ಶಿಕ್ಷಣ ಹಾಗೆಲ್ಲ, ತಮ್ಮ ಇಡೀ ಬದುಕಿನಲ್ಲಿ ತಮಗೆ ಶಿಕ್ಷಣ ಗೌರವವನ್ನು ಕೊಡ್ತದೆ, ಸ್ವಾಭಿಮಾನವನ್ನು ಕೊಡ್ತದೆ ಎಂಬುದನ್ನು ಇಲ್ಲಿ ಹೇಳಲಿಕ್ಕೆ ಇಚ್ಛಿಸ್ತೇನೆ. ಆದ್ದರಿಂದ ನೆಲ್ಮೆಯ ವಿದ್ಯಾರ್ಥಿಗಳೇ, ವಿದ್ಯಾರ್ಥಿನಿಯರೇ, ಕಷ್ಟಪಟ್ಟು ಸ್ವಲ್ಪ ಶ್ರಮ ವಹಿಸಿ ತಾವು ಓದಬೇಕು. ಇವತ್ತು ನಮ್ಮ ಅಧ್ಯಕ್ಷರಾದಂಥ ಸುಮಂತ್ ಕುಮಾರ್ ಜೈನರು ಬಹಳ ಧೈರ್ಯದಿಂದ ಈ ವಿದ್ಯಾಸಂಸ್ಥೆಯನ್ನು ಅವರ ಮಿತ್ರರೊಡನೆ ಸೇರಿಕೊಂಡು ಕಟ್ಟಿ ಬೆಳೆಸಿದ್ದಾರೆ. ಇದೊಂದು ಸಣ್ಣ ವಿಷಯ ಅಲ್ಲ. ಅವರು ಕೂಡ ಪಾಪ ಒಂದು ಕಾಲೇಜ್, ನಮ್ಮ ಮೂಡುಬಿದಿರೆಯ ಆಳ್ವಾಸ್ ಕಾಲೇಜಿನಲ್ಲಿ ಲೆಕ್ಚರ್ ಆಗಿ ಸೇವೆ ಮಾಡಿದವರು. ಆದರೆ ಧೈರ್ಯ ಬೇಕು, ನಾನು ನಡೆಸ್ತೇನೆ, ನಾನು ಶಿ ಇವತ್ತು ಐವತ್ತು ಮಕ್ಕಳಿಗೆ ಪಾಠ ಮಾಡ್ತೇನೆ, ನಾಳೆ ಸಾವಿರ ಮಕ್ಕಳಿಗೆ ನಾನು ಪಾಠ ಮಾಡ್ತೇನೆ, ನಾನು ಬದುಕು ಕಟ್ಟಿಕೊಳ್ತೇನೆ ಎಂಬ ಒಂದು ಧೈರ್ಯದಿಂದ ಈ ವಿದ್ಯಾಸಂಸ್ಥೆಯನ್ನು ಕಟ್ಟಿದ್ದಾರೆ. ಈ ವಿದ್ಯಾಸಂಸ್ಥೆ ಬೆಳೀಬೇಕು. ವಿದ್ಯಾಸಂಸ್ಥೆಯಿಂದ ಸಾವಿರಾರು ಜನ ವಿದ್ಯಾರ್ಥಿಗಳ, ವಿದ್ಯಾರ್ಥಿನಿಯರ ಬದುಕು ಹಸನಾಗಬೇಕೆಂಬ ಹಾರೈಕೆಯೊಂದಿಗೆ ಇಲ್ಲಿ ಸೇವೆ ಮಾಡುತ್ತಿರುವಂಥ ಎಲ್ಲ ಶಿಕ್ಷಕರಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸಿ ಹೆಚ್ಚು ಮಾತಾಡಲಿಕ್ಕೆ ಹೋಗುವುದಿಲ್ಲ. ತುಂಬ ಜನ ಗೆಸ್ಟ್ಗಳು ವೇದಿಕೆಯಲ್ಲಿರುವುದರಿಂದ ನಾನು ಕೂಡ ಒಂದು ಕಾಲೇಜು ನಡೆಸ್ತಾ ಇದ್ದೇನೆ, ಮಹಾವೀರ ಕಾಲೇಜ್. ಆದರೆ ನಮ್ಮ ಕಾಲೇಜು ಅಲ್ಲ, ಹಾಗೆಲ್ಲ. It is for poor students, ಬಡ ಮಕ್ಕಳಿಗಾಗಿ ಸಾವಿರದ ಒಂಬೈನೂರ ಅರವತ್ತ ಐದನೇ ಇಸುವಿಯಲ್ಲಿ ಮೂಡುಬಿದಿರೆಯಲ್ಲಿ ಪ್ರಾರಂಭ ಆದಂಥ ಕಾಲೇಜ್. ಆ ಕಾಲೇಜಿನಲ್ಲಿ ಕಲಿತ ವಿದ್ಯಾರ್ಥಿ Justice Nazeer today is the governor of Andhra Pradesh. ಅದೇ ರೀತಿ ಮಿಸ್ಟರ್ ಖಾದರ್ ಇವತ್ತು Speaker of Karnataka government. Khader is also old student of Mood Mahavira College of Moodbidri. ಅದೇ ರೀತಿ ನಾಳೆ ನೀವು ಕೂಡ ದೊಡ್ಡ ದೊಡ್ಡ ವೈದ್ಯಾಧಿಕಾರಿಗಳಾಗಿ, ಇಂಜಿನಿಯರ್ಸ್ ಆಗಿ, I A S ಅಧಿಕಾರಿಗಳಾಗಿ ಸೇವೆ ಮಾಡುವಂಥ ಕಾಲದಲ್ಲಿ ಎಕ್ಸೆಲ್ ಕಾಲೇಜಿನ ವಿದ್ಯಾರ್ಥಿಗಳು ನಾವು ಎಂಬ ಹೆಮ್ಮೆ ವ್ಯಕ್ತಪಡಿಸುವಂಥ ಕಾಲ ಆದಷ್ಟು ಬೇಗ ಬರಲಿ ಎಂಬ ಹಾರೈಕೆಯೊಂದಿಗೆ ಈ ವಿದ್ಯಾಸಂಸ್ಥೆಗೆ ಶುಭಾಶಯವನ್ನು ಹಾರೈಸಿ ನನ್ನ ಮಾತನಿಗೆ ವಿರಾಮ ಹಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ you plus TV. ಇದು ಹೊಸತನದ ಸಂಕಲನ.